ನನ್ನ ಕೆಲಸಗಳಿಗೆ ಈ ಬಾರಿ ನನ್ನ ಜನರು ನನ್ನ ಕೂಲಿ ನನಗೆ ಕೊಡ್ತಾರೆ ಅಂತ ನಾನು ಭಾಳ ಸಹ ಇದ್ದಾರೆ ಇವತ್ತು ಅವರು ಮಗನು ದೂರ ಆದಂಗೆ ಒಬ್ಬ ಸಹೋದರ ದೂರ ಆದಂಗೆ ಕಳೆದು ಹೋಗುವಂಥದ್ದು ಅವರು ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ ಈ ಬಾರಿ ಅವರೆಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಭಾಳ ಭಾವನಾತ್ಮಕವಾಗಿ ಭಾಳ ಪ್ರೀತಿಯಿಂದ ಕಿಚ್ಚಿನಿಂದ ಈ ಬಾರಿ ಚುನಾವಣೆಯನ್ನು ಎದುರಿಸಲು ನನಗೆ ಹೆಚ್ಚು ಮನವನ್ನು ಕೊಡ್ತಾರೆ ಅಂತ ಇವತ್ತು ಪ್ರವಾಸ ಮಂಚೇನಲ್ಲಿ ತಾಲೂಕಿನಲ್ಲಿ ಹಮ್ಮಿಕೊಂಡಿದೆ ಇವತ್ತಿನ ಚಾರ್ಖಂಡಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಕೋಟಿ ಒಂದೇ ಪಂಚಾಯಿತಿ ಅವರೇ ಸ್ವಯಂ ಪ್ರೇರಣೆಯಿಂದ ಬಂದಿರುವಂತಹ ಖಂಡಿಸಿದ್ವಿ ಯಾವ ಮೊಬೈಲೈ ಇಲ್ಲ ಏನು ನಾನು ಬರ್ತೀನಿ ಅಂತ ಹೇಳಿ ತಿಳಿಸಿಕೊಂಡು ಅವರಿಗೆ ನಾನು ಅಪಾರಿಯಾಗಿದ್ದೇನೆ ಇವತ್ತು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೈಗೊಂಡಿದ್ದೇನೆ ಅದು ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥ ಶ್ರೀರಕ್ಷಣ ಮತ್ತು ಆಚಾರುರ್ಯದಿಂದ ಆಗಿರ್ತಕ್ಕಂಥ ಸೋಲಿಗೆ ಕೂಡ ನಮ್ಮ ಜನರು ಸೇಡನ್ನು ತೀರಿಸಿಕೊಳ್ಳುವಂಥ ಒಂದು ಉದ್ದೇಶವನ್ನು ಇಲ್ಲಿ ಮತ್ತು ಎಲ್ಲರ ಹೆಚ್ಚಾಗಿ ಈ ದೇಶದಲ್ಲಿ ಒಬ್ಬ ಧೀಮಂತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಅವರು ಮೂರನೇ ಅವಧಿಗೆ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಬೇಕು ಈಗಾಗಲೇ ಈ ದೇಶದ ಅದು ಭಾಳ ದೊಡ್ಡ ಒಂದು ನಮಗೆ ನಮಗೆ ಪರವಾಗಿರ್ತಾರೆ ಮಂಚೇನಹಳ್ಳಿ ತಾಲೂಕು ಮಾಡಿದ್ದು ಕೂಡ ಆಗಲೇ ನಾನು ಚುನಾವಣೆಗೆ ಭರವಸೆ ಕೊಟ್ಟಿದ್ದೆ ಭರವಸೆ ಅಂದರೆ ನಾನು ನಡ್ಕೊಂಡಿದ್ದೀನಿ ನಾನು ತಾಲೂಕು ಮಾಡ್ಕೊಂಡಿದ್ದೆ ತಾಲೂಕು ಆಸ್ಪತ್ರೆ ಮಾಡಿದ್ದು ತಾಲೂಕಲ್ಲಿ ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಮಾಡಿದ್ದೆ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಮಾಡಿದ್ದು ಸುಮಾರು ಮುನ್ನೂರು ಮೂವತ್ತು ಕೋಟಿಯಲ್ಲಿ ನಡೀತಾ ಇದೆ ಕಾಮಗಾರಿ ಭಾಳ ಕೆಲಸಗಳು ಮಂಚನಾಗಿ ತಾಲೂಕಿನ ಮಾಡಿದ್ದಾರೆ ಇವತ್ತು ಆ ನಾನು ನನ್ನ ಕೆಲಸಗಳಿಗೆ ಈ ಬಾರಿ ನನ್ನ ಜನರು ನನ್ನ ಕೂಲಿ ನನ್ನ ಕೊಡ್ತಾರೆ ಅಂತ ನಾನು ಭಾಳ ಪಡ್ತಾ ಇದ್ದಾರೆ ಇವತ್ತು ಅವರು ಮಗನು ದೂರ ಆದಂಗೆ ಒಬ್ಬ ಸಹೋದರ ದೂರ ಆದಂಗೆ ಕಳೆದು ಹೋಗುವುದಿಲ್ಲ ಅವರು ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ ಈ ಬಾರಿ ಅವರೆಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಭಾಳ ಭಾವನಾತ್ಮಕವಾಗಿದ್ದಾರೆ ಭಾಳ ಪ್ರೀತಿಯಿಂದ ಕಿಚ್ಚಿನಿಂದ ಈ ಬಾರಿ ಚುನಾವಣೆಯನ್ನು ಎದುರಿಸಿ ನಾನು ಹೆಚ್ಚು ಮಾಡುವ